ಹುಬ್ಬಳ್ಳಿಯಲ್ಲಿ ಆಕಾಶ್ ಮಠಪತಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಿರಂಜನ್ ಹಿರೇಮಠ ಹಾಗೆಯೇ ಪೊಲೀಸರ ಮಧ್ಯೆ ವಾಗ್ವಾದ ನಡೆದಿದೆ. ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆ ಬಳಿ ಮಾತಿನ ಚಕಮಕಿ ನಡೆದಿದೆ. ಮೃತ ಆಕಾಶ್ ಕೊಲೆಗೆ ನ್ಯಾಯಕ್ಕಾಗಿ ಪ್ರತಿಭಟನೆಯನ್ನು ನಡೆಸಲಾಗ್ತಾ ಇತ್ತು. ಕಿಮ್ಸ್ ಆಸ್ಪತ್ರೆಗೆ ಆಗಮಿಸಿದ ವೇಳೆ ಪೊಲೀಸ್ ಅಧಿಕಾರಿಗಳ ಜೊತೆಗೆ ಮಾತಿನ ಚಕಮಕಿಯಾಗಿದೆ. ಉತ್ತರ ಕರ್ನಾಟಕ ಆಟೋ ಚಾಲಕರ ಸಂಘದ ಅಧ್ಯಕ್ಷ ಶೇಖರಯ್ಯ ಮಠಪತಿಯವರ ಪುತ್ರ ಆಕಾಶ್ ಮಠಪತಿಯನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿತ್ತು. ಮೃತ ಆಕಾಶ್ ಕೊಲೆಗೆ ನ್ಯಾಯಕ್ಕಾಗಿ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇತ್ತು. ನಿರಂಜನ್ ಹಿರೇಮಠ ಅವರು ಕೂಡ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ನಾವು ಪ್ರತಿಭಟನೆಗೆ ಸಹಕಾರವನ್ನು ನೀಡಿದ್ದೇವೆ. ನಿರಂಜನ್ ಹಿರೇಮಠ ಯಾರು ಅಂತ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಈ ಹಿಂದೆ ಕೊಲೆಯಾಗಿರುವಂಥ ನೇಹಾ ಹಿರೇಮಠ ಅವರ ತಂದೆ, ಇವರು ಕೂಡ ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ಹಾಗೆಯೇ ACP Shivaprasad Naik ನಾನು ಸಹ ವ್ಯವಸ್ಥೆಯನ್ನ ಮಾಡಿದ್ದೇನೆ ಅಂಥೇಳಿ ಇಲ್ಲಿ ಒಂದ್ ಕಡೆಯಲ್ಲಿ ಜಟಾಪಟಿ ನಡೆದು ಹೋಗಿದೆ. ಮಾತಿನ ಚಕಮಕಿ ಕೂಡ ನಡೆದಿದೆ ಎನ್ನಲಾಗ್ತಾ ಇದೆ. ಜೋರಾದ ವಾಗ್ವಾದ ನಡೆದು ಹೋಗಿದೆ. ಇಬ್ಬರ ಮಧ್ಯೆ ಜೋರಾದ ವಾಗ್ವಾದ ನಡೆದು ಹೋಗಿದೆ. ನಿರಂಜನ್ ಹಿರೇಮಠ ಹಾಗೇನೆ ಪೊಲೀಸ್ ಅಧಿಕಾರಿಯ ನಡುವೆ ವಾಗ್ವಾದ ನಡೆದಿದೆ ಎನ್ನುವಂಥ ಮಾಹಿತಿ ಸಿಕ್ಕಿದೆ. ಮೃತ ಆಕಾಶ್ ಕೊಲೆಗೆ ನ್ಯಾಯ ಸಿಗಬೇಕು, ಆತನನ್ನ ಕೊಲೆ ಮಾಡಿದವರನ್ನ ಈಗಾಗಲೇ ಅರೆಸ್ಟ್ ಮಾಡಲಾಗಿದೆ. ವಾಗ್ವಾದ ನಡೀತಾ ಇರುವಂಥ ದೃಶ್ಯಾವಳಿಗಳನ್ನ ನೀವು ಕೂಡ ಗಮನಿಸ್ತಾ ಇದ್ದೀರಾ.
ಏನ್ ಮಾತಾಡ್ದೈತ್ರಿ? ಏನ್ ಮಾತಾಡ್ದೆ? ನಾವ್ ಹೇಳೇವಲ್ಲ, ಎಲ್ಲ ರೂಟ್ ಹೇಳೇವಿ. ಗಾಡಿ ನೀವೇನ್ ಅಂದ್ರಿ ನಂಗೆ? ಕಮಿಷನರ್ ಕರೆ ಆತರ ನಡ್ರಿ ಅಂದ್ರೆ ಏನಿಲ್ಲ ಬಂದ್ರೆ ಏನ್ ನೀವ ಅಂತಿರ್ಲ, ನೀವ ಅಂದಿರ್ಲ. ಈಗ ನಡ್ರಿ ಕಮಿಷನರ್ ಕರೆ ಅಂತಾರಂದ್ರ ಏನ್ ಮಾತಾಡ್ದೈತಿ? ಏನ್ ಮಾತಾಡ್ದೈತಿ? ಎದಕ್ಕೆ ಏನ್ ಮಾತಾಡ್ದೈತ್ರಿ? ಏನ್ ಮಾತಾಡ್ದೆ? ನಾವ್ ಹೇಳೇವಲ್ಲ, ಎಲ್ಲ ರೂಟ್ ಹೇಳೇವಿ. ಗಾಡಿನೂ ಬರತ್ತೆ ಅಲ್ರಿ. ಅದೇ ಮಾಡತ್ತೆ. ನೀವ್ ಯಾಕೆ ನನ್ನ ಕಮಿಷನರ್ ಕರೆ ಆತರ ನಡ್ರಿ ಅಂತೀರಿ? ಅಲ್ಲ, ಹಚ್ಚಿದ್ರಲ್ಲ ಮೇಡಮ್ಗೆ, ಈಗ ಹಚ್ಚಿ ಮಾತಾಡಿದ್ರಲ್ಲ ನೀವು. ಈಗ ನಿಮ್ ಸಾಹೇಬ್ರಿಗೆಲ್ಲ ಮಾತಾಡೇ ಬಂದೇನಿಲ್ಲ. ರೂಟ್ ಅವ್ರು ಮಾತಾಡ್ರಿ. ನಿನ್ನೆ ಕೂಡ DC ಅವ್ರ ಕಡೆ ನಾವು ರಾತ್ರಿ ಕುಂತು ಹೇಳಿ ಬಂದೇವಿ, ಈ ರೂಟ್ನಾಗ ಹೋಗ್ತೇವೆ ಸರ್ ಅಂತೇಳಿ. ಅವ್ರು ಕೆಲವೊಂದು ಬದಲಾವಣೆ ಹೇಳಿದ್ರು. ಆಯ್ತು ಸರ್ ಅಂತೇಳಿ ಬೆಳಿಗ್ಗೆ ಬದಲಾವಣೆ ಕೂಡ ಮಾಡಿದ್ದೇವೆ. ಮತ್ತು ಎಲ್ಲ ನಮ್ಮ ಆಟೋ ಚಾಲಕರ ಸಂಘದವ್ರಿಗೂ ಹೇಳಿನ, ಮತ್ತು ನಮ್ಮ ಫ್ಯಾಮ್ಲಿಯವ್ರಿಗೂ ಹೇಳಿನ, ಈ ರೂಟ್ನಾಗ ಬರ್ತೇವೆ ಅಂತೇಳಿ. ಮತ್ತು ಎಲ್ಲ ಸಮಾಜದವರು ಬಂದಾರೆ. ಮತ್ತು ಕೆಲವೊಬ್ರಿಗೆಲ್ಲ ಮನೆ ಕಡೆ ಬರೋಕೆ ಹೇಳೀವಿ. ಈಗ ಬಾಡಿ ತೊಗೊಂಡು ಹೋಗಕ್ಕೆ ಬಂದೀನಿ. ಈಗ ಅಲ್ಲೇ ಇಲ್ಲೇ ನನ್ನ ನಿಲ್ಲಿಸಿ ತಡೆ ಹಿಡಿದು ನನಗೆ ಈ ಥರ ಕಮಿಷನರ್ ಕರಿತಾ ಇದ್ದಾರೆ ಬಾ ಅಂತಾರೆ. ನಾನು ಅಂಥದ್ದು ಏನು ತಪ್ಪು ಮಾಡೀನಿ? ಕಮಿಷನರ್ ಈ ವೇಳೆ ಯಾಕೆ ಕರಿಬೇಕು? ನಮ್ಮನ್ನೇ ಯಾಕೆ ಟಾರ್ಗೆಟ್ ಮಾಡಿದರು? ಬೇಕಲ್ಲ, ನಾನು ಏನು ತಪ್ಪು ಮಾಡೀನಿ? ಅದಕ್ಕೆ ನನ್ನ ಮೇಲೆ ಕೂಡ ಈ ರೀತಿ ಸುಳ್ಳು ಆರೋಪಗಳನ್ನು ಬರ್ಬೋದು ಮುಂದೂ ಕೂಡ. ಪೊಲೀಸ್ ಇಲಾಖೆದಿಂದ ನಾನು ಸುಳ್ಳು ಆರೋಪ ಮಾಡಿ ಯಾವ್ದಾರ ಕೇಸ್ನೇ ಫಿಟ್ ಮಾಡ್ಬೋದು, ಅಥವಾ ನನ್ನ ಕೊಲೆನೂ ಮಾಡಿಸ್ಬೋದು. ಯಾರು ಮಾಡಿಸ್ತಾರೋ ಗೊತ್ತಿಲ್ಲ. ನನ್ನ ಕೊಲೆ ಆದರೂ ಕೂಡ ಇದಕ್ಕೆಲ್ಲ ಸಾರ್ವಜನಿಕರು ಎಚ್ಚೆತ್ತಾಗಬೇಕು. ಇದೇ ರೀತಿ ನೀವು ಹೋರಾಟ ಮಾಡಿ ನ್ಯಾಯನ ಪಡ್ಕೋಬೇಕು. ಇಲ್ಲ ಅಂದರೆ ಹೋರಾಟ ಮಾಡಲಿಲ್ಲ, ಯಾರೂ ನ್ಯಾಯ ಕೊಡ್ಸೋರಿಲ್ಲ ನಮಗೆ. ಈ ಥರ ಅನ್ಯಾಯ ಆಗ್ತಾಯಿದೆ.
ಏನು ಈಗ ನನಗೆ ಇದನ್ನೆಲ್ಲ ನೋಡಿದರೆ ಎಲ್ಲಿ ನನಗೂ ಕೂಡ ಜೀವದ ಭಯ ಆಗಿದೆ. ಈಗ ನಮ್ಮ ಶೇಖರಯ್ಯ ಮಠಪತಿ ಅವ್ರ ಮಗ, ಉತ್ತರ ಕರ್ನಾಟಕ ಆಟೋ ಚಾಲಕರ ಸಂಘದ ಅಧ್ಯಕ್ಷ, ಅವ್ರ ಮಗಂದ ನಿನ್ನೆ ಬರ್ಬಲವಾಗಿ ಹತ್ಯೆ ಆಗಿದೆ. ಅದಕ್ಕೆ ನಿನ್ನೆ FIR ಕೂಡ ಆಗಿದೆ. 12 ಮಂದಿ ಆರೋಪಿಗಳನ್ನು ಮೇಲೆ ಕಂಪ್ಲೇಂಟ್ ಆಗಿದೆ. ಅದರಾಗ 8 ಮಂದಿ ಬಂದ್ಸ್ಯಾರ ಅಂತ ನನಗೆ ಸುದ್ದಿ ಬಂತು. ಅದ್ರ ಜೊತೆಗೆ ಅಂತ್ಯಕ್ರಿಯೆ ಕೂಡ ಇವತ್ತು ಬೆಳಿಗ್ಗೆ 1 ಗಂಟೆಗೆ ಎಲ್ಲ ನಮ್ಮ ಬೇಡಜಂಗಮ ಸಮಾಜದವ್ರಿಗೆ ಆಗಲಿ, ನಮ್ಮ ಆಟೋ ಚಾಲಕರ ಸಂಘದಾಗಲಿ ಮತ್ತು ಕನ್ನಡ ಪರ ಹೋರಾಟ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.